ನಮಸ್ಕಾರ ದೇವರು, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿ ಅನ್ಕೊಂಡಿದ್ದೆ. ಬನ್ನಿ ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಹೋದ ವಿಡಿಯೋದಲ್ಲಿ ನಾನು ಕೊತ್ತಂಬರಿ ಹಾಕೋ ಬಗ್ಗೆ ವಿಡಿಯೋ ಮಾಡಿದ್ದೆ. ಇದರಲ್ಲಿ ಸಬ್ಬಕ್ಕಿ ಬೀಜ ಪ್ಲಾಂಟೇಶನ್ ಮಾಡೋ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ನಾವು ಈಗ ಸಬ್ಬಕ್ಕಿ ಹಾಕ್ತಾ ಇರೋದು ಇದೇ ಪಾಟಲ್ಲಿ. ಈ ಪಾಟ್ನಾಗ ಮಣ್ಣ ಜಲ್ದಿ ಹದಗೊಳಿಸ್ಕೊಂಡ್ಬಿಡೋಣ. ನೋಡಿ, ಈಗ ಮಣ್ಣನ್ನ ಹದ ಮಾಡ್ತೀನಿ. ಮಣ್ಣು ಗಟ್ಟಿಯಾಗಿರೋ ಕಾರಣ ಅಷ್ಟೇ ಫುಲ್ಲಾಗಿ ಬೇಕಾಗಿಲ್ಲ, ಹದ ಮಾಡ್ಕೊಂಡ್ರೆ ಸಾಕು. ಆ ಕಡೆಯಿಂದ ಮಣ್ಣು, ಆ ಕಡೆಯಿಂದ ಮಣ್ಣು, ಈ ಕಡೆಯಿಂದ ಮಣ್ಣು, ಆ ಕಡೆ ಮಣ್ಣು, ಆ ಥರ ಹದ ಮಾಡಬೇಕು. ನೋಡಿ ಗಾಯ್ಸ್, ಈಗ ಮಣ್ಣೆಲ್ಲ ಹದಗೊಳಿಸ್ತಾ ಇದೆ. ಈಗ ಇದಕ್ಕೆ ಗೊಬ್ಬರ ಹಾಕೋಣ ಮೇನಾಗಿ. ನೋಡಿ, ಇಷ್ಟು ಸಾಕು, ಮೊದಲಿಗೆ ಹಾಕಿದ್ದು ಇಷ್ಟು ಸಾಕು. ಈಗ ಗೊಬ್ಬರ ಇದಕ್ಕೆ ನೋಡಿ, ಇದೊಂಥರ ಗೊಬ್ಬರ. ಇದನ್ನ ನಾನು ಅಂಗಡಿಯಲ್ಲಿ ತರೋದಿಲ್ಲ, ನನ್ನ ಮನೆಯಲ್ಲಿ ಗೊಬ್ಬರ ಮಾಡ್ಕೊಂತೀನಿ. ಇದನ್ನ ಹಾಕ್ತಾ ಇದ್ದೀನಿ. ಮೂರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಬೀಜ ಹಾಕೋಣ ಬನ್ನಿ ಹೋಗಿ. ನೋಡಿ ಗಾಯ್ಸ್, ಮಣ್ಣೆಲ್ಲ ಹದಗೊಳಿಸಿ ಆಯ್ತು. ಈಗ ಸಬ್ಬಕ್ಕಿ ಬೀಜ ಹಾಕೋಣದಕ್ಕ ನಾನು ಗೀರೆ ಮಾಡಿ ಹಾಕ್ತೇನೆ. ಎದಕ್ಕೆ ಗೀರೆ ಮಾಡಿ ಹಾಕ್ತಿದ್ದೀನಿ ಕಾರಣ ಏನಂದ್ರೆ, ಇದರಲ್ಲಿ ಜಾಸ್ತಿ ಮಣ್ಣಿಲ್ಲ, ಮೇಲ್ಗಡೆ ಹಾಕ್ತಿ. ಇದನ್ನು ತೆಗೆದ್ರೆ ಕಡಿಮೆ ಮಣ್ಣು ಆಗುತ್ತೆ. ಅದಕ್ಕೋಸ್ಕರ ನಾನು ಇದರಲ್ಲಿ ಗೀರೆ ಮಾಡಿಬಿಟ್ಟು ಹಾಕ್ತೀನಿ. ಇದು ನೋಡಿ, ನೀವು ಗೀರೆ ಮಾಡಿ ಹಾಕೋದೈತಿ. ಈ ವಿಡಿಯೋ ನಿಮಗೆ ಸಬ್ಬಕ್ಕಿ ಬೀಜ ಉಳಿದಿದ್ದು ಏನು ನೋಡಿ ಕಾಣ್ತಾ ಇದೆಯಲ್ಲ, ಇವನ್ನ ಹಾಕೋಣ ಬನ್ನಿ. ಈಗ ಮೇನಾಗಿ ಸಬ್ಬಕ್ಕಿ ಬೀಜ ಹಾಕ್ಬೇಕಂದ್ರೆ ಗೀರೆಗಳನ್ನ ಮಾಡ್ಕೊಬೇಕಲ್ಲ, ಬನ್ನಿ ಗೀರೆಗಳನ್ನ ಮಾಡ್ಕೊಂಬಿಡೋಣ. ಗೀರೆ ಮಾಡ್ಕೊಂಬಿಟ್ಟು ಸ್ವಲ್ಪ ಹಾಕೋಣ. ಇಲ್ಲ ಉಳಿದವನ್ನೆಲ್ಲ ಮೇಲೆ ಉದುರಿಸ್ಬಿಟ್ರೆ ಆಯ್ತು. ನೋಡಿ, ಗೀರೆ ಮಾಡಿದ್ದೀನಿ, ಕಾಣ್ತಾನೆ ಇಲ್ಲ ನಿಮಗೆ. ಆ ಥರ ಗೀರೆ ಮಾಡಿಟ್ಟಿದ್ದೀನಿ ನಾನು. ನೋಡಿ, ಈಗ ಲಾಂಗ್ ಎಷ್ಟು ಗೀರೆ ಮಾಡ್ತೀನಿ, ಕೆಳಗೆ ಮೂರು ಗೀರೆ ಆಗುತ್ತೆ ಅನ್ಸುತ್ತೆ ನನ್ನ ಅನಿಸಿಕೆ ಪ್ರಕಾರ. ನೋಡಿ, ಈ ಥರ ಮಾಡಿಬಿಟ್ಟು ಈ ಥರ ಏನಿಲ್ಲ ಅದು, ಅದಕ್ಕೆ ನಾವು ಈ ಥರ ಅನ್ಕೊಬೇಕಾಗತ್ತೆ. ಈ ಥರ ಮೂರು ಗೀರೆಯನ್ನು ಅನ್ಕೊಂಬಿಡಿ ಹಾಕ್ಬೇಕಂದ್ರೆ. ನೋಡಿ, ಗೀರೆ ಮಾಡಾಯ್ತು. ಸ್ವಲ್ಪ ಒಳಕ್ಕಿರ್ಬೇಕು ಬೀಜಗಳನ್ನ, ಸ್ವಲ್ಪ ಫುಲ್ಲು ಆಳಕ್ಕೆ ಇಡಬಾರ್ದು, ಮೀಡಿಯಮ್ ಆಗಿ ಅಳತೆ ಇರಬೇಕು. ನೋಡಿ, ಈ ಥರ ಮಾಡ್ತಾ ಇದ್ದೀನಿ, ಕೈಯಲ್ಲೇ ಮಾಡ್ಕೊಬೋದು. ಇಲ್ಲಿ ಇರ್ತದಲ್ಲ ಈ ಮಣ್ಣನ್ನ ಉಳಿದಿರೋದನ್ನ ನಾವು ತೆಗೆದಿಟ್ಕೊಬೇಕು, ಸ್ವಲ್ಪ ಅದು ಯೂಸ್ ಆಗುತ್ತೆ. ಅದು ಈ ಥರ ಈ ಕಡೆ ಈ ಕಡೆ ಮಣ್ಣು ನೋಡಿ, ಹಿಂಗೆ ಮಾಡಿದ್ದೀನಿ. ಈಗ ಹಾಕ್ತೀನಿ ಬೀಜನ. ನೋಡ್ತಾ ಇರ್ಬೋದು ನೀವು ಬೀಜ.
ಉಳಿದಿದ್ದು ಹೋದ್ ಸಲ ಹಾಕಿದ್ದು ಹಾಗೆ ಉಳಿದಿದ್ದಾವೆ. ನಾನು ವೇಸ್ಟ್ ಮಾಡೋದು ಬೇಡ ಅಂತ ಅವನ್ನ ನೋಡಿ. ಈ ಥರ ಇರ್ತವೆ ಸೀಡ್ಸ್. ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ. ಬನ್ನಿ ಹಾಕೋಣ. ತೆಳ್ಳಗೆ ಉದುರಿಸ್ಬಿಡಿ. ಯಾಕೆಂದರೆ ದಪ್ಪ ಏನು ಹಾಕೋದು ಬೇಡ. ಲೈನಲ್ಲಿ ಹಾಕೋದ್ರಿಂದ ಸಾಕು ಅನಿಸುತ್ತೆ ನನಗೆ. ಒಂದು ಸ್ವಲ್ಪ ದಪ್ಪ ಬಿದ್ದರೆ ಅದನ್ನ ಅಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಹಂಗೆ ಉದುರಿಸ್ಬಿಡ್ತೀನಿ ಮೇಲೆ. ನೋಡಿ, ಒಂದು 200 ಗ್ರಾಮಷ್ಟಿದ್ದು ನನ್ನ ಹತ್ರ ಸೀಡ್ಸು, ಅದನ್ನೆಲ್ಲ ಹಾಕ್ಬಿಡ್ತೀನಿ. ದಪ್ಪ ದಪ್ಪ ಉದುರಿಸಿ ಮೇಲೆ ನೀರನ್ನೆಲ್ಲ ಹಾಗೆ ಅಂತ. ದಪ್ಪ ಉದುರಿಸಿ ಟೆನ್ಷನ್ ಆಗಲ್ಲ, ಚೆನ್ನಾಗಿ ಬರುತ್ತೆ. ಬಿಸಿಲು ಬೀಳೋಂಥ ಜಾಗ ಇದ್ದರೆ ಸಾಕು. ದಿನಕ್ಕೆ ಒಮ್ಮೆ ನೀರು ಒಣಗಿದೆಯಲ್ಲ ಅಂತ ನೋಡ್ಕೊಂಡ್ಬಿಟ್ಟು ನೀರು ಹಾಕೋದು ತಪ್ಪದೆ, ಅದು ಮರೆಯುವಂತಿಲ್ಲ. ಬನ್ನಿ ಈಗ ಮಣ್ಣನ್ನು ಹಾಕೋಣ. ಆಗಲೇ ಮಣ್ಣು ಉಳಿಸಿದ್ವಲ್ಲ, ಅದನ್ನ ಹಾಕೋಣ ಬನ್ನಿ. ಅದಕ್ಕೋಸ್ಕರ ಉಳಿಯುತ್ತಂತ ನಾನು ಉಳಿಸಿಟ್ಕೊಂಡಿದ್ದೆ, ಈಗ ಯೂಸ್ ಆಗ್ತಾ ಇದೆ. ನೋಡಿ, ಬೀಜ ಎಲ್ಲ ಹಾಕಾಗಿದೆ. ಈಗ ಮಣ್ಣು ಹಾಕೋಣ ಹಿಂಗೆ. ನೋಡಿ, ಎಲ್ಲೆಲ್ಲಿ ಖಾಲಿ ಇದೆ ನೋಡ್ಬಿಟ್ಟು ಅಲ್ಲಲ್ಲಿ ಮಣ್ಣು ಹಾಕ್ತಾ ಇದ್ದೀನಿ, ಮೇಲೆ ಸ್ವಲ್ಪ ಇರಲಿ ಅಂತ. ನೋಡಿ, ಹಾಕಿರೋ ಬಯಲು ಈ ಥರ ಇದೆ. ನೀವು ಅಬ್ಸರ್ವ್ ಮಾಡೋದು ಸ್ಕ್ರೀನ್ ಮೇಲೆ. ನೋಡಿ, ಈ ಥರ ಆಗಿದೆ. ಇವತ್ತು ಒಣಗಿದೆ ಎಲ್ಲ. ಈಗ ವಾಟರ್ ಹಾಕ್ಬಿಡೋಣ. ಇದು ಸಬ್ಬಕ್ಕಿ ಸೀಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಎದರಲ್ಲಿ ಬರ್ತೀನಿ ಅಂದರೆ ಸೌತೆಕಾಯಿ ಬಳ್ಳಿ ಹಾಕೋದ್ರಲ್ಲಿ ಬರ್ತೀನಿ. ನೋಡ್ಕೊಂಡು ಈ ಥರ ಇದೆ. ಈಗ ಬನ್ನಿ ವಾಟರ್ ಹಾಕೋಣ. ನೋಡಿ ಗೈಸ್, ವಾಟರ್ ತಂದಿದ್ದೀನಿ, ವಾಟರ್ ಹಾಕ್ತೀನಿ. ಈಗ ಒಣಗಿರೋದಕ್ಕೋಸ್ಕರ ಈಗ ವಾಟರ್ ಹಾಕ್ತಿದ್ದೀನಿ. ಮಳೆ ಬರುವಂಥ ಸಿಚುವೇಶನ್ ಇದೆ ಅನ್ನೋ ತೋರಿಸ್ತೀನಿ ನೋಡು. ಕ್ಲೌಡ್ಸ್ ಎಲ್ಲ ತುಂಬ ಬ್ಲ್ಯಾಕ್ ಆಗಿದ್ದಾವೆ. ಮಳೆ ಹನಿ ಹನಿ ಉದುರ್ತಾ ಇದೆ. ನೋಡಿ, ಎಷ್ಟು ಕ್ಲೌಡ್ ಬ್ಲ್ಯಾಕ್ ಆಗಿದೆ. ಇದು ಮಳೆ ಬರುವಂಥ ಸಿಚುವೇಶನ್ ಇರಲಿ, ಏನು ಪರವಾಗಿಲ್ಲ. ಅದಕ್ಕೆ ಲೈಟಾಗಿ ಹಾಕೋಣ ನೀರು, ದಪ್ಪ ಏನು ಬೇಡ. ದಪ್ಪ ಏನಕ್ಕೆ ಹಾಕ್ಬೇಡಿ ಅಂದರೆ ಮಳೆ ಬರುತ್ತಲ್ಲ, ಅದಕ್ಕೋಸ್ಕರ ಅದೇ ನೀರು ಸಾಕಾಗುತ್ತೆ. ನೋಡಿ, ಇದಕ್ಕೆ ನೀರು ಹಾಕಾಯ್ತು, ಮುಗಿತು. ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಇದೇ ಥರ ಯೂಸ್ಫುಲ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.